ಈ ಮೂಲಂಗಿ, ಹಸಿ ಬಟಾಣಿ
ಹಾಳಾಗೋದೆಲ್ಲ ಕೊಟ್ಟಾನೆ.
ಈ ತರ ಕೈನಲ್ಲಿ ಇತ್ತು. ಕೊನೆಗೆ ಮೂರ್ ಮೂರೇ ಹಾಕ್.
ಉತ್ತರ ಕನ್ನಡ ಅಂತ ಹೇಳ್ತೀರಿ ಮತ್ತೆ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶನಿವಾರ, ಗಂಟೆ ಸುಮಾರು 9:15. ನಾನು ಸಂತೆಗೆ ಹೊರಟಿದ್ದೀನಿ. ತುಂಬ ದಿನಗಳಾಯಿತು ಸಂತೆ ಕಡೆ ಹೋಗಿ ಬರುವ ಅಂತ. ತರಕಾರಿ ಎಲ್ಲ ಮುಗಿದು ಹೋಗಿತ್ತು ಮನೆಯಲ್ಲಿ. ವಿಜಯತೆ ಹತ್ರ ಹೇಳಿದ್ರೆ ತಂದು ಕೊಡ್ತಾರೆ. ಅಂದರೆ ಜಾಸ್ತಿ ಜಾಸ್ತಿ ತರೋದಕ್ಕಾಗೋದಿಲ್ಲ ಅವ್ರ ಹತ್ರ, ಸ್ವಲ್ಪ ಸ್ವಲ್ಪ ತಗೊಂಡು ಬರ್ತಾರೆ. ಅಂದರೆ ನಾನು, ಅಕ್ಕ, ಗೀತತ್ತೆ ಎಲ್ಲರೂ ಹೇಳಿರ್ತೀವಿ. ಹಾಗಾಗಿ ಇವತ್ತು ನಾವೇ ಹೋಗಿ ಬರುವ ಅಂತ 1-2 kg ಈರುಳ್ಳಿ ಈ ಥರ, ಅಂದರೆ ಸ್ವಲ್ಪ ಜಾಸ್ತಿ ಜಾಸ್ತಿ ತಂದಿಟ್ಕೊಳ್ವಾ, ಒಂದು 15 ದಿನಕ್ಕಾಗ್ತದೆ ಅಂತ ಹೊರಟಿದ್ದೀವಿ. ಪ್ರತಿ ವಾರ ಹೋಗೋದಿಲ್ಲ ನಾನು, ಸಂತೆಗೆ ಹೋಗೋದು ಕೂಡ ಅಪರೂಪನೇ. ಬನ್ನಿ ಇವಾಗ ಹೊರಡುವ. ಪಾಪು ಸ್ಕೂಲ್ಗೆ ಹೋದ, ಪಾಪು ಸ್ಕೂಲ್ಗೆ ಹೋದ ನಂತರನೇ ಹೋಗುವ ಅಂತ ಇವಾಗ ರೆಡಿ ರೀ, ರೆಡಿನಾ? ಹೊರಡುವ.
ಸಂತೆ ಹತ್ರ ಬಂದ್ವಿ. ಬೆಳಿಗ್ಗೆ ಬಂದ್ರೆ ಅಷ್ಟೊಂದು ರಶ್ ಇರೋದಿಲ್ಲ. ಈ ಮಧ್ಯಾಹ್ನದ ಹೊತ್ತು ಈ 11 ಗಂಟೆ ಸುಮಾರೆಲ್ಲ ರಶ್ ಆಗ್ತಾರೆ. ಸಂಜೆ ಅಂತೂನು ಕೇಳೋದೇ ಬೇಡ, ಅಷ್ಟು ರಶ್ ಇರ್ತದೆ ಸಂತೆ. ಸಂತೆಗ್ ಬಂದಿದ್ದೆ ಮೊದ್ಲಿಗೆ ಅವರೆಕಾಳು ನೋಡಿದ್ವಿ. ಅವರೆಕಾಳು ತಗೊಂಡಿದ್ದಾಯ್ತು. ಅವರೆಕಾಳು ಅಂತಂದ್ರೆ ನಮ್ ಮನೆಯಲ್ಲಿ ಎಲ್ಲರಿಗೂ ತುಂಬಾ ಇಷ್ಟ. ಹಂಗಾಗಿ ಹೋದಾಗೆಲ್ಲ ತರ್ತೀವಿ ಅವರೆಕಾಳನ್ನ. ಇತ್ತೀಚಿಗೆ ಬಂದಿರ್ಲಿಲ್ಲ ಸಂತೆನಲ್ಲಿ. ಅವರೆಕಾಳು ತಗೊಂಡು ಬಸ್ಲೆ ಹುಡ್ಕಾಡಿದ್ವಿ. ಬಸ್ಲೆ ಕಟ್ಟು 80 ರೂಪಾಯಿ ಅಂತ ಹೇಳ್ತಾ ಇದ್ರು. 10 ರೂಪಾಯಿನೂ ಬಿಟ್ಕೊಡ್ತಾ ಇರ್ಲಿಲ್ಲ. ಇವಾಗ ಸ್ವಲ್ಪ ಕಾಸ್ಟ್ಲಿನೇ ಬಸ್ಲೆ. ಇನ್ನ ಸ್ವಲ್ಪ ದಿನ ಹೋಗ್ಬೇಕು ಕಡಿಮೆ ಆಗ್ಬೇಕಂತಂದ್ರೆ. ಅಕ್ಕ ತಗೊಂಡ್ರು. ಅಲ್ಲಿಂದ ಸೀದಾ ಮುಂದಕ್ ಬಂದ್ವಿ. ಈರುಳ್ಳಿ ಮತ್ತೆ ಆಲೂಗಡ್ಡೆ ಎಲ್ಲ ಬೇಕಿತ್ತು. ಈರುಳ್ಳಿ 2 kg 50 ರೂಪಾಯಿ ಆಗಿತ್ತು. ಆಲೂಗಡ್ಡೆ ಇವತ್ತು 30 ರೂಪಾಯಿ ಆಗಿತ್ತು. ಇವೆರಡನ್ನು ತಗೊಂಡು ಅಲ್ಲಿಂದ ಮುಂದಕ್ ಬಂದ್ವಿ. ಹಂಗೇನೆ ಈ ಮೂಲಂಗಿ, ಹಸಿ ಬಟಾಣಿ ಇಂಥದ್ದೆಲ್ಲ ತಗೊಂಡಿದ್ದಾಯ್ತು. ಇವ್ರು ನಮ್ಮ ಮನೆಯವರ ಫ್ರೆಂಡ್, ಅಂದ್ರೆ ನಮ್ ಕೇರಿಯವರೇನೆ, ಹಂಗಾಗಿ ಇವ್ರನ್ನ ಮಾತಾಡಿಸ್ತಾ ಇದ್ರು. ನಾವು ಬೆಳಿಗ್ಗೆನೆ ಬಂದಿರ್ತೀವಿ ಅಲ್ವಾ, ಹಂಗಾಗಿ ತಾಡ್ಪಲೆಲ್ಲ ಕಟ್ತಾ ಇರ್ತಾರೆ ಅವಾಗ ತಾನೇ. ಇನ್ನ ಟೊಮೆಟೊ ಕೆಜಿ 50 ರೂಪಾಯಿ ಆಗಿತ್ತು. ಟೊಮೆಟೊ ಕೂಡ ಇವತ್ತು ತುಂಬಾ ಕಾಸ್ಟ್ಲಿ ಇತ್ತು. ಬಜ್ಜೆ ಮೆಣಸಂತೂ ನೋಡೋದಕ್ ತುಂಬಾ ಚಂದ ಕಾಣಿಸ್ತಾ ಇತ್ತು. ಇನ್ನ ಶುಂಠಿ, ಹಂಗೆ ಕೊತ್ತಂಬರಿ ಸೊಪ್ಪು ಅಂತ ಚಿಕ್ಕ ಪುಟ್ಟ ಎಲ್ಲ ಖರೀದಿ ಮಾಡ್ಕೊಂಡು ಬಂದ್ವಿ. ಬೆಂಡೆಕಾಯಿ, ಇನ್ನ ಬೀನ್ಸು ಇಂಥದ್ದೆಲ್ಲ.
ಎಂತ ಈ ಹಣ್ಣು ಹಾಳಾಗೋದೆಲ್ಲ ಕೊಟ್ಟಾನೆ ಅಕ್ಕ, ತೋದಂದೆಲ್ಲ ಕೊಟ್ಟಾನೆ. ಅದೇ ಕಟ್ಟಿಡ್ತೆ ನಾನು ನೋಡೋಣ. ಮತ್ತೆ ಆರ್ಸಕ್ ಹೋದ್ರೆ ಒಟ್ಟು ಆರ್ಸಕ್ ಹಾಕುದಿ.
ಹೆಂಗ ಸೋಮ.
ಅಕ್ಕ ಮನೆಗ್ ಬಂದಿದ್ದೆ, ಶರ್ಬತ್ ಮಾಡ್ಕೊಟ್ರು. ಶರ್ಬತ್ತನ್ನ ಕುಡ್ದಿದ್ದಾಯ್ತು. ಅಂದ್ರೆ ಬರ್ತಾ ಬಾಯಾರಿಕೆ ಅಂತ ಅನ್ಸ್ತಾ ಇತ್ತು, ಬಿಸ್ಲಿತ್ತಲ್ವಾ, ಹಂಗಾಗಿ. ಹಣ್ಣುಗಳೆಲ್ಲ ತಂದಿದ್ದೆ, ಹಣ್ಣೆಲ್ಲ ಜೋಡ್ಸಿಟ್ಕೊಳ್ತಾ ಇದ್ದೀನಿ. ಇನ್ನ ಈ ಮಿಕ್ಕಿದ ತರಕಾರಿ ಎಲ್ಲ ಆಮೇಲೆ ಇಟ್ರೆ ಆಯ್ತು ಅಂತ ಅವರೆಕಾಳು, ಈ ಹಸಿ ಬಟಾಣಿ, ಬೀನ್ಸು ಇಂಥದ್ದೆಲ್ಲ ಎತ್ತಿಟ್ಟಿದ್ದಾಯ್ತು. ಹಾಗೆ ಬಟ್ಟೆ ವಾಶ್ ಮಾಡೋದಕ್ ಹೋಗಿದ್ದೆ, ಸ್ವಲ್ಪ ಬಟ್ಟೆ ಇತ್ತು, ಬಟ್ಟೆ ಎಲ್ಲ ತೊಳೆದು ಅಡ್ಗೆ ಕೆಲ್ಸ ಕೂಡ ಮುಗಿಸಿದ್ದಾಯ್ತು. ಇನ್ನ ನಾನು ಜುಮ್ನ ಕಾಳನ್ನ ಒಣ ಹಾಕಿದ್ದೆ, ವಿಜಯತ್ತೆ ಮನೆ ಮೇಲ್ಗಡೆ ಇಟ್ಬಿಟ್ ಬಂದಿದ್ದೆ. ನೀವ್ ಕೇಳ್ತೀರಿ ಮತ್ತೆ ಜುಮ್ಮನ್ ಕಾಳು ಅಂದ್ರೆ ಏನು ಅಂತ. ನಮ್ ಕಡೆ ಮೀನ್ ಸಾರಿಗೆಲ್ಲ ಹಾಕ್ತಾರೆ ಇದನ್ನ ಕುಟ್ಬಿಟ್ಟು, ಒಂಥರ ಘಮ ಮಾತ್ರ ತುಂಬಾ ಅಂದ್ರೆ ಚೆನ್ನಾಗಿರ್ತದೆ ಇದ್ರದ್ದು. ಮೀನ್ ಸಾರಿಗೆಲ್ಲ ಹಾಕಿದ್ರೆ ಸಾರಿನ ಟೇಸ್ಟ್ ಕೂಡ ಒಂಥರ ಚೆನ್ನಾಗಿರ್ತದೆ, ಹಂಗಾಗಿ ಹಾಕ್ತಾರೆ. ಸ್ವಲ್ಪ ಜುಮ್ಮನ್ ಕಾಳು ಇಟ್ಟಿದ್ದೆ, ಅಲ್ಲಿ ಬಿಸ್ಲು ಹೋಯ್ತು ಅಂತ ಇಲ್ಲಿ ತಂದ್ಬಿಟ್ಟು ಇಟ್ಟೆ. ಇವಾಗ ಚೆನ್ನಾಗಿ ಒಣಗ್ಬೇಕು, ಮಳೆಗಾಲಕ್ಕೆ ನಾವು ಸ್ಟೋರ್ ಮಾಡಿ ಇಟ್ಕೊಳ್ತೀವಿ ಅಂತಂದ್ರೆ, ಇಲ್ಲ ಅಂತಂದ್ರೆ ಹಾಳಾಗ್ತದೆ. ಇದ್ ಬಂದು ಹಿಂದಿನ ದಿನದ ಕ್ಲಿಪ್ಪಿಂಗ್ ಆಗಿತ್ತು. ನಾನು ಉದ್ದಿನ ವಡ ಮಾಡಿದ್ದೆ. ಉದ್ದಿನ ವಡಕ್ಕೆ ಹಿಟ್ಟನ್ನ ರುಬ್ಬಿಟ್ಕೊಂಡಿದ್ದೆ. ಇಲ್ಲಿ ಉಪ್ಪು, ಹಾಗೇನೆ ಸ್ವಲ್ಪ ಈ ಕೊಬ್ಬರಿ ತುರಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು, ಶುಂಠಿ, ಇನ್ನ ಕರಿಬೇವು ಇಷ್ಟನ್ನ ತೆಗೆದುಕೊಂಡಿದೀನಿ. ಇವಾಗ ಹಿಟ್ಟಿಗೆ ಇದನ್ನೆಲ್ಲ ಮಿಕ್ಸ್ ಮಾಡ್ಬೇಕು. ಒಂದ್ ಕಡೆ ನಾನು ಎಣ್ಣೆ ಕೂಡ ಕಾಯೋದಕ್ಕಿಟ್ಟಿದ್ದೆ. ಎಲ್ಲಾನು ನಾನು ಕ್ವಾಂಟಿಟಿ ಸ್ವಲ್ಪ ಕಡಿಮೆ ತಗೊಂಡಿದ್ದೀನಿ, ಏನಕ್ಕೆ ಅಂತಂದ್ರೆ ಪಾಪು ಮತ್ತೆ ತಿನ್ನೋದಿಲ್ಲ ಅಂತ. ಹಂಗೂನು ಕೊನೆಗೆ ಅವ್ನು ಒಂದೇ ತಿಂದಿದ್ದಾನೆ. ಹಿಟ್ಟನ್ನ ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ಬೇಕು ಕೈನಲ್ಲೇನೆ ಒಮ್ಮೆ. ಹಿಟ್ಟು ಸ್ವಲ್ಪ ಹಗುರ ಆಗ್ಬೇಕು. ಏನಿಲ್ಲ ಅಂತಂದ್ರುನು ಒಂದ್ 5 ನಿಮಿಷ ಈ ತರ ಹಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಯ್ತಾ, ಇಲ್ಲ ಅಂತಂದ್ರೆ ಹಿಟ್ಟು ಹಗುರ ಆಗೋದಿಲ್ಲ. ನಾನಿಲ್ಲಿ ಒಂದು ಚಿಟಿಕೆಯಷ್ಟು ಅಡ್ಗೆ ಸೋಡಾ ಕೂಡ ಸೇರ್ಸಿದೀನಿ. ಹಾಗೆ ಹಸಿಮೆಣಸು, ಶುಂಠಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಇನ್ನ ಈ ಕೊಬ್ಬರಿ ಇಷ್ಟನ್ನು ಕೂಡ ಸೇರ್ಸಿದೀನಿ. ಇವಾಗ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರ್ಸಿದೀನಿ. ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಿದ್ದಾಯ್ತು. ಇವಾಗ ಎಣ್ಣೆ ಕೂಡ ಕಾದಿತ್ತು. ಇವರು ತುಂಬಾ ದಿನದಿಂದ ಹೇಳ್ತಾ ಇದ್ರು ಒಂದಿನ ಉದ್ದಿನ ವಡ ಮಾಡು ಅಂತ, ಹಂಗಾಗಿ ಇವತ್ತು ಉದ್ದಿನ ವಡಗೆ ರೆಡಿ ಮಾಡಿದೀನಿ. ಒಂದ್ ಪಾತ್ರೆನಲ್ಲಿ ಸ್ವಲ್ಪ ನಾನು ನೀರನ್ನ ಇಟ್ಕೊಂಡಿದೀನಿ. ಈ ತರ ತಣ್ಣೀರಲ್ಲಿ ನೀರನ್ನ ಅದ್ಕೊಂಡು ಹಿಟ್ಟನ್ನ ಮುಟ್ಟಿದ್ರೆ ಹಿಟ್ಟು ಕೈಗೆ ಅಂಟೋದಿಲ್ಲ. ನಾನು ಉದ್ದಿನ ವಡಾನ ಕೈನಲ್ಲೇ ಬಿಡ್ತೀನಿ, ನನ್ಗೆ ಅಭ್ಯಾಸ ಇದೆ. ಅಂದ್ರೆ ಕೆಲವರು ತುಂಬಾ ಹೆದರ್ತಾರೆ. ಉದ್ದಿನ ವಡ ಮಾಡುವಾಗ ಹಿಟ್ಟನ್ನ ತುಂಬಾ ಗಟ್ಟಿಯಾಗಿ ಇಟ್ಕೊಳ್ಬೇಕು, ಇಲ್ಲ ಅಂತಂದ್ರೆ ಎಣ್ಣೆ ಕುಡ್ದ್ಬಿಡ್ತದೆ ಆಯ್ತಾ. ಹಿಟ್ಟು ಗಟ್ಟಿಯಾಗೇನೆ ಇತ್ತು, ನಿಮ್ಗೆ ನೋಡೋದಕ್ ಹಂಗ ಅನ್ಸ್ತಾ ಇರ್ಬೋದಷ್ಟೇನೆ. ಗಟ್ಟಿಯಾಗೆ ಇಟ್ಕೊಂಡಿದ್ದೆ ನಾನು ಹಿಟ್ಟನ್ನ. ಈ ತರ ಕೈನಲ್ಲಿ ಅಂದ್ರೆ ನೀರನ್ನ ಮುಟ್ಕೊಂಡ್ರೆ ಅಂಟೋದಿಲ್ಲ. ನೀರನ್ನ ಮುಟ್ಕೊಂಡು ಈ ತರ ಉಂಡೆ ಕಟ್ಟಿದ್ರೆ ಉಂಡೆ ಕಟ್ಟೋದಕ್ ಬರ್ಬೇಕು. ನಾನು ಬಾಣ್ಲೆನ ಸ್ವಲ್ಪ ಚಿಕ್ಕದೇ ಇಟ್ಟಿದ್ದೆ, ಎಣ್ಣೆ ಕೂಡ ಸ್ವಲ್ಪನೇ ಹಾಕಿದ್ದೆ, ಹಾಗಾಗಿ 4 ಹಾಕಿದ್ದೀನಿ. ಈ ಬಾಣ್ಲೆ ಬಂದು ಇಂಡಸ್ ವ್ಯಾಲಿನಲ್ಲಿ ತಗೊಂಡಿರುವಂತದ್ದು. ಇದ್ರದ್ದು ಲಿಂಕ್ ಅನ್ನ ಕೊಟ್ಟಿರ್ತೀನಿ ಆಯ್ತಾ. ನಾನು ಒಂದ್ ಕಡೆ ಬೆಂದ ನಂತರ ನಾನು ಇನ್ನ ಒಂದ್ ಕಡೆ ಟರ್ನ್ ಮಾಡಿ ಬೇಯಿಸ್ಕೊಳ್ತಾ ಇದ್ದೀನಿ. ಎರಡು ಕಡೆ ಇವಾಗ ನೀಟಾಗಿ ಬೇಯಿಸ್ಕೊಳ್ಬೇಕು. ಇದ್ರ ಕಲರ್ ಚೇಂಜ್ ಆಗ್ಬೇಕು. ಆದಷ್ಟು ಸಣ್ಣ ಉರಿನಲ್ಲೇ ಬೇಯಿಸ್ಕೊಳ್ಬೇಕು. ಒಳಗಡೆ ಎಲ್ಲ ಉದ್ದಿನ ಹಿಟ್ಟು ಬೆಂದ್ ಬರ್ಬೇಕಲ್ವಾ, ಹಂಗಾಗಿ ಇಷ್ಟು ಕಲರ್ ಬಂದ್ಮೇಲೆ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ಈ ಉದ್ದಿನ ವಡ ತುಂಬಾ ಬಿಸಿ ಇದ್ದಾಗ ತಿಂದ್ರೆ ಸ್ವಲ್ಪ ಎಣ್ಣೆಣ್ಣೆ ಅಂತ ಅನ್ಸ್ತದೆ. ಸ್ವಲ್ಪ ಹೊತ್ತು ಬಿಟ್ಟು ಅಂದ್ರೆ ಒಂಚೂರ್ ಬೆಚ್ಚಗೆ ಇರ್ಬೇಕಾದ್ರೆ ತಿಂದ್ರೆ ಎಣ್ಣೆಣ್ಣೆ ಅಂತ ಅನ್ಸೋದಿಲ್ಲ. ನಾನೊಂದು ಟಿಶ್ಯೂ ಪೇಪರ್ ಮೇಲೆ ಹಾಕಿದ್ದೀನಿ. ಇವಾಗ ಇನ್ನೊಮ್ಮೆ ಕರ್ಕೊಳ್ತಾ ಇದ್ದೀನಿ. ನಾನು ಇವತ್ತೆ ಮಾಡಿದ ಹಿಟ್ಟಿಗೆ ಏನಿಲ್ಲ ಅಂತಂದ್ರು ಒಂದ್ 12ರಿಂದ 13 ಏನೋ ಆಗಿತ್ತು. ನಾನು ಸ್ವಲ್ಪ ದೊಡ್ಡ ಸೈಜಲ್ಲೇ ಮಾಡಿದ್ದೆ, ತೀರಾ ಚಿಕ್ಕ ಸೈಜಲ್ಲಿ ಮಾಡ್ಲಿಲ್ಲ. ಹಂಗಾಗಿ ಉದ್ದಿನ ವಡ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮನೆಯವರು ನನ್ಗೆ ಚಟ್ನಿ ಬೇಕು ತಿನ್ನೋದಕ್ಕೆ ಅಂತ ಹೇಳಿದ್ರು. ಮುಂಚೆನೆ ಕೇಳಿದ್ದೆ, ಬೇಡ ಅಂದ್ರು. ಹಂಗೆ ತಿಂತೀನಿ ಅಂದಿದ್ರು ಅಂತ ಸುಮ್ನೆ ಆಗಿದ್ದೆ. ಸರಿ ಬೇಗನೆ ಚಟ್ನಿ ಮಾಡುವ ಅಂತ ಇವಾಗ ಚಟ್ನಿ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ನಾನಿಲ್ಲಿ ಮೊದ್ಲಿಗೆ ಒಂದು ಅಂದ್ರೆ ಟೇಸ್ಟ್ ನೋಡ್ತಾ ಇದ್ದೆ, ಬೆಂದಿದ್ಯೋ ಇಲ್ವೋ, ಉಪ್ಪು ಸರಿಯಾಗಿದ್ಯಾ ಅಂತೆಲ್ಲ ನೋಡ್ತಾ ಇದ್ದೆ. ಹಂಗೂನು ಒಂದೆರಡ್ ಬ್ಯಾಚ್ ಕರ್ಕೊಂಡೆ ನಾನು. ನಂತರ ಇನ್ನೊಮ್ಮೆ ಎಣ್ಣೆನಲ್ಲಿ ಕರಿಯೋದಕ್ ಹಾಕ್ಬಿಟ್ಟು ನಾನು ಚಟ್ನಿ ಮಾಡೋದಕ್ ಹೋದೆ. ಇಲ್ಲಿ ನಾನು ಚಟ್ನಿ ಮಾಡೋದಕ್ಕೆ ತೆಂಗಿನ ತುರಿನ ತುರ್ಕೊಳ್ತಾ ಇದ್ದೀನಿ. ಹಾಗೆ ಈರುಳ್ಳಿ ಮತ್ತೆ ಈ ಹಸಿಮೆಣಸಿನ್ಕಾಯಿ ಎಲ್ಲಾನು ಫ್ರೈ ಆಗೋದಕ್ಕೆ ಇಟ್ಟಿದ್ದೀನಿ. ಈ ಒಗ್ಗರಣೆ ಹುಟ್ಟಲ್ಲಿ ನನ್ಗೆ ಸ್ವಲ್ಪ ಈ ಆನಿಯನ್ ಎಲ್ಲ ಫ್ರೈ ಮಾಡಿ ಹಾಕಿದ್ರೆ ಇಷ್ಟ ಆಗ್ತದೆ. ಹಂಗಾಗಿ ಇವತ್ತು ಅಂದ್ರೆ ಚಟ್ನಿಗೆ ಸ್ವಲ್ಪ ಧನಿಯಾ ಬೀಜ ಎಲ್ಲ ಹಾಕ್ಬಿಟ್ಟಿದ್ದೆ. ಅಂದ್ರೆ ಒಂದೊಂದ್ ದಿನ ಒಂದೊಂದ್ ತರ ಮಾಡ್ತೀನಿ. ಸ್ವಲ್ಪ ಟೇಸ್ಟ್ ವ್ಯತ್ಯಾಸ ಅಂತ ಅನ್ಸ್ತದೆ ಅಷ್ಟೇನೆ. ಈರುಳ್ಳಿ ಚಟ್ನಿ ಮಾಡ್ಕೊಂಡಿದ್ದೆ, ಹಸಿಮೆಣಸಿನ್ಕಾಯಿ ಹಾಕ್ಬಿಟ್ಟು ಸ್ವಲ್ಪ ಜೀರಿಗೆ ಧನಿಯಾ ಬೀಜ ಎಲ್ಲ ಹಾಕಿ ಹುರ್ಕೊಂಡು ನಂತರ ಮಿಕ್ಸಿ ಜಾರಿಗೆ ಸೇರ್ಸ್ಕೊಳ್ತಾ ಇದ್ದೀನಿ. ಶುಂಠಿ ಇರ್ಲಿಲ್ಲ, ಸ್ವಲ್ಪ ಇತ್ತು. ನಾನು ಈ ಉದ್ದಿನ ವಡಕ್ ಹಾಕ್ಬಿಟ್ಟಿದ್ದೆ, ಹಾಗಾಗಿ ಶುಂಠಿನ ನಾನು ಹಾಕಿಲ್ಲ. ಇವಾಗ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಚಟ್ನಿ ಕೂಡ ರುಬ್ಕೊಂಡ್ ಬಂದೆ ನಾನು. ಅಷ್ಟರಲ್ಲಿ ಉದ್ದಿನ ವಡ ಎಲ್ಲ ಕರ್ದಿದ್ದಾಗಿತ್ತು. ಇನ್ನ ಒಂದು 2 ಬಂಡಿ ಕರ್ಕೊಳ್ಬೇಕಿತ್ತು. ಕೊನೆಗೆ ಮೂರ್ ಮೂರೇ ಹಾಕ್ಬಿಟ್ಟು ಕರ್ದಿದ್ದೆ ನಾನು. ಉದ್ದಿನ ವಡ ಎಲ್ಲ ಮಾಡ್ತೀನಿ ಅಂತಂದ್ರೆ ಸ್ವಲ್ಪ ಸಮಯ ಬೇಕಾಗ್ತದೆ. ಸಂಜೆ ಟೀಗೆ ಮಾಡಿದ್ದೆ ನಾನು ಚಟ್ನಿ ಜೊತೆ ಉದ್ದಿನ ವಡ. ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಮತ್ತೆ ಪಾಪು ಇಬ್ರುನು ಕುತ್ಕೊಂಡು ಮಾತಾಡ್ತಾ ಇದ್ವಿ. ಏನೇನೋ ಡಿಸ್ಕಷನ್ ಎಲ್ಲ ನಡೀತಾ ಇತ್ತು ಇಬ್ರದೂನು.
ರಾತ್ರಿ 10:15 ಊಟ ಮುಗಿಸಿ ಇವಾಗ ಸಿಗ್ತಾ ಇದ್ದೀನಿ. ಇವತ್ತು ಸಂತೆಗೆ ಹೋಗಿದ್ದೆ ಆಯ್ತಾ. ಇವತ್ತು ಮಧ್ಯಾಹ್ನ ಬಂದು ಮೂಲಂಗಿ ಬೇಳೆ ಸಾರು ಮಾಡಿದ್ದೆ. ರೆಸಿಪಿ ಶೂಟ್ ಮಾಡುವಂಥದ್ದೇನು ಮಾಡಿರ್ಲಿಲ್ಲ. ನಿನ್ನೆ ದಿನ ನಾನು ಉದ್ದಿನ ವಡ ಮಾಡಿದ್ದೆ. ರೆಸಿಪಿನ ಈಗಾಗಲೇ ನೀವು ನೋಡಿರ್ತೀರಿ, ಬ್ಲಾಗಲ್ಲಿ ನಾನು ಅಟ್ಯಾಚ್ ಮಾಡಿದ್ದೀನಿ. ನಾಳೆ ಸಂಡೇ ಈ ವ್ಲಾಗ್ ಹಾಕೋದೋ ಬೇಡವೋ ಅಂತ ವಿಚಾರ ಮಾಡ್ತಾ ಇದ್ದೀನಿ, ನೋಡಬೇಕು. ಯಾವಾಗಲೂ ಸಾಮಾನ್ಯವಾಗಿ ನಾನು ಭಾನುವಾರ ಗ್ಯಾಪ್ ಮಾಡ್ತಾ ಇದ್ದೆ, ಮಿಕ್ಕಿದ ದಿನೆಲ್ಲ ವಿಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತಾ ಇದ್ದೆ. ಏನಂದ್ರೆ ಇತ್ತೀಚೆಗೆ ಎಷ್ಟೇ ನಾನು ಪ್ರತಿದಿನ ವ್ಲಾಗ್ ಅಪ್ಲೋಡ್ ಮಾಡಬೇಕು ಅಂದ್ರೂ ಅಪ್ಲೋಡ್ ಮಾಡೋದಕ್ಕಾಗೋದಿಲ್ಲ, ಅದೇನೋ ಗೊತ್ತಿಲ್ಲ. ಪ್ರತಿದಿನ ವಿಡಿಯೋ ಅಪ್ಲೋಡ್ ಮಾಡ್ಬೇಕಂತ ಅಂದ್ಕೊಳ್ತೀನಿ, ಒಂದಿನ ವಿಡಿಯೋ ಹಾಕ್ತೀನಿ, ಇನ್ನ ಒಂದಿನ ಗ್ಯಾಪ್ ಆಗ್ತದೆ, ಮತ್ತೆ 2 ದಿನ ವಿಡಿಯೋ ಹಾಕ್ತೀನಿ, ಇನ್ನ ಒಂದಿನ ಗ್ಯಾಪ್ ಆಗ್ತದೆ, ಈ ತರ. ಆದ್ರೂ ಇತ್ತೀಚೆಗೆ ಸ್ವಲ್ಪ ರೆಗ್ಯುಲರ್ ಆಗಿ ವಿಡಿಯೋಸ್ ಎಲ್ಲ ಹಾಕ್ತಾ ಇದ್ದೀನಿ. ಹಾ ರೀ, ಒಬ್ರು ಕಮೆಂಟ್ ಹಾಕಿದ್ರು ನನ್ಗೆ, ಉತ್ತರ ಕನ್ನಡ ಅಂತ ಹೇಳ್ತೀರಿ ಮತ್ತೆ ಕರಾವಳಿ ಅಂತ ಹೇಳ್ತೀರಿ ಅಂತೆಲ್ಲ ಕಮೆಂಟ್.
ಹ್ಮ್. ಉತ್ತರ ಕನ್ನಡದ ಕರಾವಳಿ, ಉತ್ತರ ಕನ್ನಡ ಜಿಲ್ಲೆ ಕರಾವಳಿ ತೀರ.
ಹಿಂಗ ನಂಗೆ ಹೆಂಗೆ ಎಕ್ಸ್ಪ್ಲೇನ್ ಮಾಡ್ಬೇಕು ಕಮೆಂಟ್ ಅಲ್ಲಿ ಅಂತ ಗೊತ್ತಾಗಿಲ್ಲ.
ಹಾ. ಹ್ಮ್.
ಅಂದ್ರೆ ಕೆಲವೊಂದ್ ಸರಿ ಕಾಮೆಂಟ್ ಬರೀತ್ರಲ್ಲ, ಅಂದ್ರೆ ಹೆಂಗೆ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂತ ಹೇಳಿ ಗೊತ್ತಾಗೋದಿಲ್ಲ.
ಹ್ಮ್.
ಅಂದ್ರೆ ನಾವು ಕಾಮೆಂಟ್ ಬರ್ದು ಮಾತಲ್ಲಾದ್ರೆ ಎಕ್ಸ್ಪ್ಲೈನ್ ಮಾಡ್ಬಿಡ್ಬೋದು, ಕಾಮೆಂಟಲ್ಲಿ ಹೆಂಗೆ ಎಕ್ಸ್ಪ್ಲೈನ್ ಮಾಡ್ಬೇಕಂತ ಗೊತ್ತಾಗುತ್ತಿಲ್ಲ.
ಹ್ಮ್.
ಅದಕ್ಕೆ ನಾನು ಹೇಳಿದ್ದು. ಹಾ, ಇವಾಗೆಲ್ಲ ನೋಡಿ, ಅಂದ್ರೆ ಈ ಸಿರ್ಸಿ, ಸಿದ್ದಾಪುರ ಆ ಕಡೆ ಎಲ್ಲ, ಶಿವಮೊಗ್ಗ ಆ ಕಡೆ ಎಲ್ಲ ಮಲೆನಾಡು ಅಂತ ಹೇಳ್ತಾರಲ್ಲ, ಹಾ, ಇದು ಕರಾವಳಿ ಬರ್ತದೆ.
ಇದು ಕರಾವಳಿ.
ಈ ತರ ಅರ್ಥ ಆಯ್ತು ಅಂತ ಅನ್ಕೊಂಡಿದೀನಿ.
ಸಿರ್ಸಿ ಘಟ್ಟದ ಮೇಲೆ ಹೋದ್ರೆ ಮಲೆನಾಡು, ಘಟ್ಟದ ಕೆಳಗೆ ಬಂದ್ರೆ ಕರಾವಳಿ.
ಹಾ ಹಾ ಹ್ಮ್
ಸಮುದ್ರ ತೀರ ಬರ್ತದಲ್ಲ, ಅದು ಕರಾವಳಿ ತೀರ ಅಂತ.
ಕರಾವಳಿ. ನೀವು ಕಾಂತಾರ ಫಿಲಮ್ ಎಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಿರ್ತದೆ, ಅದ್ರಲ್ಲೆಲ್ಲ.
ಕಾಂತಾರ, ಕುಂದಾಪುರ ಎಲ್ಲ ಕರಾವಳಿ ತೀರನೇ.
ಹಾ ಹಾ, ಅದ್ರಲ್ಲೆಲ್ಲ ಕೆಲವೊಂದು ಭಾಗದಲ್ಲಿ ಮೆನ್ಷನ್ ಇದೆ ಅಲ್ಲ ಕರಾವಳಿ ಪದಗಳೆಲ್ಲ, ಅಥವಾ ಎಲ್ಲೋ ಪ್ರೆಸ್ ಮೀಟಲ್ಲಿ ಕೇಳಿದ್ ನೆನಪ ಗೊತ್ತಿಲ್ಲ, ಬಟ್ ಇವಿಷ್ಟು.
ಹ್ಮ್. ಹ್ಮ್.
ಇನ್ನು ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.